ಇವಾಗ ನಮ್ಮ ಹತ್ರ ಇದೆ ಬುಲೆಟ್ ಬೇಕು. ಗಾಡಿ ಏನಾರ ರೇಸ್ ಬಿಟ್ರೆ ಅಂದ್ರೆ, ರಾಯಲ್ ಎನ್ಫೀಲ್ಡ್ ಗಾಡಿ ಅಂದ್ರೆ ಒಂದೇ ಒಂದು ಪ್ರಾಬ್ಲಮ್, 2 ಕ್ವಿಂಟಲ್ ಆಗುತ್ತೆ ಗೈಸ್. ಎರಡು ಗಾಡಿಗೆ 1 ಲೀಟರ್ ಪೆಟ್ರೋಲ್ ಹಾಕ್ತಾ ಇದೀವಿ. ಅದಕ್ಕೂ 2 ಕಿಲೋಮೀಟರ್ ಹೆಚ್ಚಿಗೆ ಬನ್ನಿ. ಹಾಯ್ ನಮಸ್ಕಾರ ಗೆಳೆಯರೆ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ Mileage test ಮಾಡೋಕ್ಕಂತ ಇದು 4ನೇ ವಿಡಿಯೋ. ನೀವು ಏನು ಮಾಡ್ತೀರಾ ಅಂದರೆ Mileage test ಮಾಡೋದಂದ್ರೆ ಓಡಿಸಿ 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 ನೋಡ್ಬಿಡ್ತೀರ, ಅದು ಅಷ್ಟು ಕೊಡ್ತು ಇದು ಅಷ್ಟು ಕೊಡ್ತು. ನೀವು ಅನ್ಕೊಂಡಿರ್ತೀರ ಒಂದು ಗಾಡಿ ಇಷ್ಟು ಕೊಡುತ್ತೆ ಅಂತ, ಬಟ್ ಅಷ್ಟು ಕೊಟ್ಟಿರಲ್ಲ. ಯಾಕೆ ಕೊಟ್ಟಿರಲ್ಲ, ಏನು ಕೊಟ್ಟಿರಲ್ಲ ಅಂತ ಎಲ್ಲ ನಿಮಿಷ ಕುತ್ಕೊಂಡು ನೋಡ್ಬೇಕು ಗೈಸ್. ಯಾಕೆ ಈ ಗಾಡಿ ಮೈಲೇಜ್ ಹೆಚ್ಚಿಗೆ ಕೊಡ್ತು, ಯಾಕೆ ಈ ಗಾಡಿ ಕಮ್ಮಿ ಮೈಲೇಜ್ ಕೊಡ್ತು. ಈಗ ನೀವು ಅನ್ಕೊಂಡಿರ್ತೀರ ಈ ಗಾಡಿ ಇಷ್ಟು ಕೊಡುತ್ತೆ, ಆ ಗಾಡಿ ಇಷ್ಟು ಕೊಡುತ್ತೆ, ಬಟ್ ಆ ಗಾಡಿ ಅಷ್ಟು ಮೈಲೇಜ್ ಕೊಡಲ್ಲ. ಯಾಕಂದರೆ ಗಾಡೀಲಿ ಏನೇನೋ ಚೇಂಜಸ್ ಇರುತ್ತೆ, ಅದು ಇರುತ್ತೆ. ಸ್ವಲ್ಪ ಕಾಯಿರಿ, ಭಾಳ ವಿಡಿಯೋ ಏನು ಲೆಂತ್ ತಗೊಂಡು ಹೋಗಲ್ಲ, ಒಂದು 8 ನಿಮಿಷ 9 ನಿಮಿಷ ಅಷ್ಟೇ. ಅಷ್ಟಕ್ಕೆ ಗಡಗಡ ಎಲ್ಲ ಮುಗಿಸ್ಬಿಡ್ತೀನಿ. ಹಾಗೆ ಗಾಡಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಗಾಡಿ ಬಗ್ಗೆ ತಿಳ್ಕೊಂಡ್ರೆ ಏನಾಗುತ್ತೆ ಅಂದ್ರೆ, ಓ ಇದಕ್ಕೆ ಇಷ್ಟು ಮೈಲೇಜ್ ಕೊಡ್ತು, ಆ ಇದಕ್ಕೆ ಇಷ್ಟು ಮೈಲೇಜ್ ಕೊಡ್ತು. ಇವಾಗ ನಿಮ್ಗೆ ಒಂದು ಲೆಕ್ಕ ಸಿಗುತ್ತೆ, ಗಾಡಿ ಇದಕ್ಕೆ ಇಷ್ಟು ಮೈಲೇಜ್ ಕೊಡ್ತು, ಇದಕ್ಕೆ ಇಷ್ಟು ಮೈಲೇಜ್ ಕೊಡ್ತು, ಗಾಡೀಲಿ ಏನೇನು ಚೇಂಜಸ್ ಇದೆ ಅಂತ ಎಲ್ಲ ತಿಳ್ಕೊಂಡು ನಿಮಗೆ ಮೈಲೇಜ್ ಗೊತ್ತಾಗೋದು. ಹಾಗೆ LetsGo. ಇವಾಗ ನಮ್ಮ ಮುಂದಿದೆ ಯಾವ ಗಾಡಿಯಪ್ಪ ಅನ್ಕೊಂಡ್ರ, ಲೆಜೆಂಡ್ ಗಾಡಿ ಗೈಸ್, ಲೆಜೆಂಡ್ಗಳು ಗಾಡಿ ಅನ್ಕೊಳ್ಳಿ. ಎಷ್ಟೋ ಹುಡುಗರ ಮನ್ಸ್ ಕದ್ದ ಗಾಡಿ ಯಾವ್ದು ಅನ್ಕೊಂಡ್ರ, ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ, ಆದ್ರೆ ನೋಡಿ, ಆದ್ರೆ ಬಿಡಪ್ ಕೊಡ್ಬೇಕು. ಯಾಕಂದ್ರೆ ಗಾಡಿ ಹಂಗಿರುತ್ತೆ, ಆ ಗಾಡಿ ತಕ್ಕಂಗೆ ಬಿಡಪ್ ಕೊಡ್ಬೇಕು. ನಮ್ಮ ಮುಂದಿದೆ ಇವಾಗ BS4 ಗಾಡಿ, ಹಾಗೆ BS6 ಗಾಡಿ, ರಾಯಲ್ ಎನ್ಫೀಲ್ಡ್. ಇದು 2018 ಮಾಡಲು, ಇದು 2021 ಮಾಡಲು, ಎರಡು ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350 ಗಾಡಿಗಳು. ಹಾಗೆ ಈ ಗಾಡಿಗಳು ಎಷ್ಟೆಷ್ಟು ಮೈಲೇಜ್ ಕೊಡುತ್ತೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಗಾಡಿಗಳು ಒಮ್ಮೆ ಲುಕ್ ನೋಡ್ಕೊಂಡ್ ಬನ್ನಿ, ಗಾಡಿ ಯಾವ ತರ ಕಾಣುತ್ತೆ ಅಂತ. ನನಗಂತೂ ನೋಡಕ್ಕೆ ಒಳ್ಳೆ ಸಖತ್ತಾಗಿದೆ. ಆಕ್ಚುಲಿ ಇದು ನಮ್ಮ ಅಣ್ಣನ ಗಾಡಿ, ಎರಡು ಗಾಡಿ ಹತ್ತನೇ ಸಲ್ಲು ಬಾಯ್ದು. ಹಾಗೆ ಆ ಕಡೆ ನೋಡ್ಬೋದು ಸೊಲ್ಲು ಸೊಲ್ಲು ಅಂತ ಇದೆ. ನಮ್ಮ ಅಣ್ಣ ಆಚೆಗೆ ಇಲ್ಲಿದ್ದ ಒಂದು thanks ಹೇಳ್ತೀನಿ. ಹಾಗೆ ಗಾಡಿ ಲುಕ್ ನೋಡ್ಕೊಂಡ್ ಬನ್ನಿ ಗೈಸ್, ಆಮೇಲೆ ಗಾಡಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗುವ. ನೋಡಿ, ಇಷ್ಟೊತ್ತು ಮಳೆ ಕೂಡ ಬಂತು, ಮಳೆಯಲ್ಲೆಲ್ಲ ನಿಂತು ಕಾಯ್ದಿದೀವಿ. ಈಗ ಮಳೆ ಕೂಡ ಸ್ವಲ್ಪ ಕಮ್ಮಿ ಆಗಿದೆ, ಇಲ್ಲೇ ನಿಂತು ಮಾಡದೇ ಇದೀವಿ. ಒಂದು ದಿನ ಬೇಕಾಗುತ್ತೆ ಗೈಸ್, ಒಂದು ಗಾಡಿ Mileage test ಮಾಡ್ಬೇಕಂದ್ರೆ ಒಂದು ದಿನ ಬೇಕಾಗುತ್ತೆ. ನಾವು ಒಂದು ದಿನ ಎಫರ್ಟ್ ಹಾಕಿ ಒಂದು ಗಾಡಿ ಟೆಸ್ಟ್ ಮಾಡ್ತೀವಿ ಅಂದ್ರೆ, ನೀವು ಆ್ಯಕ್ಚುಲಿ ಒಂದು 10 ನಿಮಿಷ ಕುಂತು ವಿಡಿಯೋ ಫುಲ್ ನೋಡಿದರೆ ನಮಗೂ ತೃಪ್ತಿ, ನಿಮಗೂ ತೃಪ್ತಿ. ಹಾಗೆ ನಿಮಗೂ ಎಲ್ಲ ತಿಳ್ಕೊಂಡಂಗಾಗುತ್ತೆ, ನಮಗೂ ಎಫರ್ಟ್ ಎಲ್ಲ ಹಾಕಿದ್ದಕ್ಕೂ ನಮಗೂ ಖುಷಿ ಆಗುತ್ತೆ. ಹಾಗೆ LetsGo guys. ಇವಾಗ ನಮ್ಮ ಹತ್ರ ಇದೆ ಬುಲೆಟ್ ಬೇಕು, ರಾಯಲ್ ಎನ್ಫೀಲ್ಡ್ ಬೇಕು, ಹಾಗೆ ರೆಡ್ ಕಲರ್ ಸಿಲ್ವರ್ ಕಲರ್ ಹೇಳಿದೆಲ್ಲ. ಇದು 2018 ಮಾಡಲು, ಇದು 2021 ಮಾಡಲು. ಆಕ್ಚುಲಿ ಇದು BS4 BS6 ಇದ್ರ ಬಗ್ಗೆ ಗೊತ್ತಾಯ್ತಲ್ಲ. ಇದು 350 cc classic bike. ಇವಾಗ ಕ್ಲಾಸಿಕ್ 350 ಬೈಕ್ ಇದಾವಲ್ಲ, ಆಕ್ಚುಲಿ ಬೈಕ್ ಎರಡು ಒಂದೇ ಇರೋದ್ರಿಂದ ಒಂದೇ ಗಾಡಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಲ್ರೆಡಿ ಹೇಳಿದ್ದೀನಿ ಆಲ್ರೆಡಿ BS6 BS4 ಅಂತ. ಒಂದ್ ಗಾಡಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಎರಡು ಸೇಮ್ ಇರುತ್ತೆ. ಬನ್ನಿ ಇವಾಗ ಯಾವ ತರ ಇದೆ ಅಂತ ಈ ಗಾಡಿ ಬಗ್ಗೆ ಹೇಳೋದಂದ್ರೆ, ಈ ಬುಲೆಟ್ ಬೈಕ್ 350 cc ಇದೆ, ಸಿಂಗಲ್ ಸಿಲಿಂಡರ್. ಹಾಗೆ ಇದ್ರ BSP ಬಂದ್ಬಿಟ್ಟು 25 ಇದೆ, ಆಮೇಲೆ ಟಾರ್ಕು 27 ಇದೆ. ಬೇರೆ ಗಾಡಿ ಕಂಪೇರ್ ಮಾಡಿ ಗಾಡಿ ಏನಾರು ರೇಸ್ ಬಿಟ್ರೆ ಅಂದ್ರೆ ಸ್ವಲ್ಪ ಸ್ಟಾರ್ಟಿಂಗ್ ಎತ್ತಲ್ಲ, ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಇನ್ನು ಹೊಡೆಯಲ್ಲ, ಆಮೇಲೆ ಬರ್ತಾ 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 ಸ್ಪೀಡ್ ಆಗುತ್ತೆ. ಅಮ್ಮಮ್ಮ ಸ್ಪೀಡ್ ಅಂದ್ರೆ ಇದನ್ನ ಸ್ಪೀಡ್ ಟೆಸ್ಟ್ ಮಾಡೋಣ ಅಂತ. ನೆಕ್ಸ್ಟ್ ಈ ಗಾಡಿ ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ 13 ಲೀಟರ್ ಇದೆ. ಹಂಗೆ ಕಂಪ್ನಿಯವ್ರು ಹೇಳೋದು 35-45 ಮೈಲೇಜ್ ಕೊಡುತ್ತೆ ಅಂತ. ಬನ್ನಿ ಇವಾಗ Mileage test ಮಾಡೋಣ ಅಂತ ಗಾಡಿದು. ಆಮೇಲೆ ಏನಪ್ಪಾ ಅಂದ್ರೆ ಈ ಗಾಡಿಲಿ ಬ್ರೇಕ್ ಬಂದ್ಬಿಟ್ಟು ಎರಡು ಕಡೆ ಡ್ರಮ್ ಬ್ರೇಕ್ ಇದೆ, ಡಿಸ್ಕ್ ಬ್ರೇಕ್ ಇಲ್ಲ. ಮುಂದಲ್ದು ಡಿಸ್ಕ್ ಬ್ರೇಕ್ ಇದೆ, ಈ ಗಾಡಿಲಿ ಡಿಸ್ಕ್ ಬ್ರೇಕ್ ಇದೆ ಅಲ್ಲ, ಇದು ABS ಇಲ್ಲ. ಈ ಗಾಡಿಲಿ ಮುಂದೆ ಫ್ರಂಟ್ ವೀಲು ಡಿಸ್ಕ್ ಬ್ರೇಕ್ ಇದೆ, ಅದು ABS. ಇದು ABS ಇದೆ, ABS ಇಲ್ಲ. ಮುಂದೆ ಅಷ್ಟೇ ಡಿಸ್ಕ್ ಬ್ರೇಕ್ ಇರೋದು, ಹಿಂದೆಲ್ಲ ಡ್ರಮ್ ಬ್ರೇಕ್ ಇದೆ. ಬೇಕಾದ್ರೆ ನೋಡ್ಬೋದು, ಬನ್ನಿ ತೋರಿಸ್ತೀನಿ. ನೋಡ್ಬೋದು, ಇದು BS4 ಗಾಡಿಯಲ್ಲಿ ಡಿಸ್ಕ್ ಬ್ರೇಕ್ ಇದೆ, ಬಟ್ ABS ಇಲ್ಲ. ಬಟ್ ಈ ಗಾಡಿ ಬ್ರೇಕ್ ಇದೆ, ಹಾಗೆ ABS ಕೂಡ ಇದೆ. ಆಮೇಲೆ ಹಿಂದಿಲ್ದು ಡ್ರಮ್ ಬ್ರೇಕ್. ಇದು ನೋಡಿದ್ರಲ್ಲ, ಬ್ರೇಕಿಂಗ್ ಸಿಸ್ಟಮ್ ಆಯ್ತು. ಆಮೇಲೆ ಹೆಡ್ ಲ್ಯಾಂಪ್ ನೋಡಿ ಗೈಸ್, ಇದು LED ಎಲ್ಲ ನಾರ್ಮಲ್ ಲೈಟ್. ಗೈಸ್, ಎರಡು ಗಾಡಿ ಎಷ್ಟು ಕೆಜಿ ಇದೆ ಅಂದ್ರೆ 195 ಕೆಜಿ ಇದೆ. ಅಮ್ಮಮ್ಮ ಅಂದ್ರೆ ಇನ್ನೂ ಒಂದು 5 ಕೆಜಿ ಎಕ್ಸ್ಟ್ರಾ ಹಾಕ್ಬಿಟ್ರೆ 2 ಕ್ವಿಂಟಲ್ ಆಗುತ್ತೆ ಗೈಸ್. ಅಮ್ಮಮ್ಮ ಅಂದ್ರೆ ಒಂದೊಂದು ಗಾಡಿ 2-2 ಕ್ವಿಂಟಲ್ ಇದಾವೆ. ಹಂಗ ರೋಡಲ್ಲಿ ಹೊಂಟ್ರೆ ಹಂಗ ಆನೆ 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 ಅನ್ಬೇಕು. ಈ ಗಾಡಿ ಯಾರು ಮ್ಯಾಚ್ ಆಗ್ತಾರೆ ಗೊತ್ತು ಗೈಸ್? ಸ್ವಲ್ಪ ದಪ್ಪ ಇರೋರು ಆ ಥರ ಇದ್ಬಿಟ್ರೆ ಗಾಡಿಗಳು ಸಖತ್ತಾಗಿ ಮ್ಯಾಚ್ ಆಗುತ್ತೆ. ತೆಳ್ಳಗಿರೋರಿಗೆ ಇದು ಮ್ಯಾಚ್ ಆಗಲ್ಲ. ಬಟ್ ಏನೋ ಎಲ್ಲರಿಗೂ ಒಂದೊಂಥರ ಕ್ರೇಜ್ ಇರುತ್ತೆ. ದಪ್ಪ ಇರೋರು ತಗೊಂತಾರೆ, ತೆಳ್ಳಗಿರೋರು ತಗೊಂತಾರೆ, ಅವ್ರವ್ರ ಇಷ್ಟ. ಬಟ್ ನಾನು ಅಷ್ಟೇ ಮ್ಯಾಚಿಂಗ್ ಹೇಳಿದ್ದು. ಯಾರು ಸ್ವಲ್ಪ ಲೈಟ್ ವೇಟ್, ನನಗೂ ಸ್ವಲ್ಪ ದಪ್ಪ ಅದಾನಂದ್ರೆ ಗಾಡಿ ಮಾತ್ರ ಒಳ್ಳೆ ಪರ್ಫೆಕ್ಟಾಗಿ ಕಾಣುತ್ತೆ. ನೋಡಿದ್ರಲ್ಲ, ಕಲರ್ ವೈಸು ಎಲ್ಲ ವೈಸು ಲುಕ್ಕು ಒಳ್ಳೆ ಮಸ್ತ್ ಇದೆ. ಹಾಗೆ ಈ ಗಾಡಿ ಸೌಂಡ್ ಕೇಳಿ, ಸೌಂಡ್ ಯಾವ ಥರ ಇದೆ ಅಂತ ಫಸ್ಟು ಕೇಳಿಸ್ತೀನಿ. ಗಾಡಿ ಸೌಂಡ್ ಕೇಳೋಣ ಬನ್ನಿ. ಫಸ್ಟು BS4 ಗಾಡಿ ಸೌಂಡ್ ಕೇಳೋಣ, ಆಮೇಲೆ BS6 ಗಾಡಿ ಕೇಳೋಣ. ಆ್ಯಕ್ಚುಲಿ ಸೈಲೆನ್ಸರ್ ಮಾತ್ರ ಒಳ್ಳೆ ಸೌಂಡ್ ಕೊಡುತ್ತೆ. ಆಮೇಲೆ ಈ ಗಾಡಿ ಸೈಲೆನ್ಸರ್ ಒಳ್ಳೆ ಸಖತ್ತಾಗಿ ಸೌಂಡ್ ಇದೆ. ಇದು ಅಂತೂ ಪಟ್ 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 ಸೌಂಡ್ ಇದೆ. ಬನ್ನಿ ಕೇಳೋಣ.
BS4 sound ಯಾವ ಥರ ಇದೆ ಅಂತ ಕೇಳಿಸ್ಕೊಳ್ಳಿ. ಇದು ಅದೇ ಥರ ಇದೆ, ಕೇಳಿಸ್ಕೊಳ್ಳಿ ಸೌಂಡ್ ಯಾವ ಥರ ಬರುತ್ತೆ ಅಂತ.
ಸೈಲೆನ್ಸರ್ ಮೋಸ್ಟ್ಲಿ ಚೇಂಜ್ ಮಾಡಿಸಿದೆ. ಇದು ಸೈಲೆನ್ಸರ್ ಸ್ಟಾಕ್ ಸೈಲೆನ್ಸರ್ ಅಲ್ಲ, ಸೈಲೆನ್ಸರ್ ಚೇಂಜ್ ಆಗಿದೆ. ಸೌಂಡ್ ಮಾತ್ರ ಯಾವ ಥರ ಕ್ರೇಜ್ ಇದೆ, ಸೌಂಡ್ ಕೇಳಿ ಫಸ್ಟು. ಗೈಸ್, ಈ ಸೌಂಡ್ ನಿಮಗೆ ತೋರ್ಸಕ್ ಹೋಗಿ ನಾನು ಕಿವಿ ರಮ್ಮನ ಕುಂತು. ಬನ್ನಿ ಇವಾಗ LetsGo ಹೋಗುವ. ಸೌಂಡ್ ಕೇಳಿದ್ರಲ್ಲ, ಇವಾಗ Mileage test ಮಾಡಕ್ ಹೋಗೋಣ ಬನ್ನಿ ಗೈಸ್. ಇವಾಗ ನೋಡ್ಬೋದು, ಎರಡು ಗಾಡಿ ಆಲ್ರೆಡಿ ಪೆಟ್ರೋಲ್ ಖಾಲಿ ಆಗಿದೆ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ಗಾಡಿನ ಚೆಕ್ ಮಾಡ್ಕೊಳ್ಳಿ, ಇದರಲ್ಲಿ ಫುಲ್ ಪೆಟ್ರೋಲ್ ಎಂಟಿ ಆಗಿದೆ. ಸಾಕು ಸಾಕು ಸಾಕು. ಹಾಗೆ ಈ ಗಾಡಿಲಿ ಇನ್ನೊಂದು ಏನಂದ್ರೆ ಡಿಜಿಟಲ್ ಎಲ್ಲ ಗೈಸ್, ಎಲ್ಲ ಮೀಟರ್ ಇದೆ. ಇಲ್ಲಿ ನಾವು ಮೈಲೇಜ್ ಏನಾದ್ರೆ ಚೆಕ್ ಮಾಡ್ಬೇಕಂದ್ರೆ ಟೋಟಲ್ ಗಾಡಿ ಎಷ್ಟು ರನ್ ಆಗಿದೆ ಅಂತ ನೋಡ್ಕೊಂಡು ಚೆಕ್ ಮಾಡ್ಬೇಕು. ಹಾಗೆ ಆ ಗಾಡಿದು ಈ ಗಾಡಿದು ಎರಡು ಸೇಮು. ಇವಾಗ ನೋಡ್ಕೋಬೋದು, ಇವಾಗಲೇ ಒಮ್ಮೆ ನೋಡ್ಕೋಬೋದು, ಆಮೇಲೆ ಒಮ್ಮೆ ತೋರಿಸ್ತೀನಿ ಆ ಗಾಡಿದು ಈ ಗಾಡಿದು. ಬನ್ನಿ ಇವಾಗ ಪೆಟ್ರೋಲ್ ಹಾಕಿ ಟೆಸ್ಟ್ ಮಾಡೋಣ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ. ಆಲ್ರೆಡಿ ಪೆಟ್ರೋಲ್ ನೋಡ್ರಿ, ಆಲ್ರೆಡಿ ಇಲ್ಲಿ ಸ್ಟಾಕ್ ಇದೆ, ತಂದು ಹಾಕ್ತೀವಿ. ಇವಾಗ ಹಾಕಿ ಹೋಗುವ, ಎಷ್ಟೆಷ್ಟು ಮೈಲೇಜ್ ಕೊಡುತ್ತೆ ಅಂತ ಟೆಸ್ಟ್ ಮಾಡುವ. ಇವಾಗ ನೋಡ್ಬೋದು ಗೈಸ್, ಎರಡು ಗಾಡಿಗೂ 1 ಲೀಟರ್ ಪೆಟ್ರೋಲ್ ಹಾಕ್ತಾ ಇದೀವಿ. ನೋಡಿ ಗೈಸ್, ಎರಡು ಗಾಡಿಗೆ 1 ಲೀಟರ್ ಪೆಟ್ರೋಲ್ ಹಾಕಿದ್ವಿ. ಇವಾಗ ಬನ್ನಿ LetsGo ಹೋಗುವ, ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಚೆಕ್ ಮಾಡುವ. ಹಾಗೆ ಈ ಗಾಡಿ ನೋಡಿ ಗೈಸ್, ಟೋಟಲ್ ರನ್ ಎಷ್ಟು ಕಿಲೋಮೀಟರ್ ಆಗಿದೆ ಅಂತ ಡಿಜಿಟಲ್ ಇಲ್ಲದಕ್ಕೆ ಟ್ರಿಪ್ ಏನಿಲ್ಲ ಇದರಲ್ಲಿ ಫುಲ್ ಗಾಡಿ ಎಷ್ಟು ರನ್ ಆಗಿದೆ ಅಂತ ನೋಟ್ ಮಾಡಿ. ಹಾಗೆ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ಇಲ್ಲಿದ್ದಾಗ ಸ್ಟಾರ್ಟ್ ಆಗುತ್ತೆ ಗೈಸ್ ಮೈಲೇಜ್. LetsGo. ಇವಾಗ BS6 ನೋಡಿದ್ರಲ್ಲ, ಇದು BS4. ಇದು ಟೋಟಲ್ ಆಗಿ ಎಷ್ಟು ಓಡಿದೆ ಅಂತ ನೋಡ್ಕೊಳ್ಳಿ. ಆಮೇಲೆ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ. ಇವಾಗ LetsGo ಹೋಗೋಣ ಬನ್ನಿ, Mileage test ಮಾಡುವ. ಗಾಡಿ ಸ್ಪೀಡ್ ಗೊತ್ತಾಯ್ತಲ್ಲ ಗೈಸ್, 80-100 ಹೋಗ್ತೀವಿ. ಯಾಕಂದ್ರೆ 350cc ಗಾಡಿ ಆಗಿದ್ರಿಂದ ಫುಲ್ ಚಚ್ಚಾಡಬೇಕು. 80-100 ಹೋಗೋದ ಇವಾಗ.
ಗೈಸ್, ಟೋಟಲ್ ಆಗಿ ಎಲ್ಲ ಮೈಲೇಜ್ ಚೆಕ್ ಮಾಡಿದ್ವಿ, ಗಾಡಿ ಎಲ್ಲ ಹೊಡ್ಕೊಂಬಂದಿದ್ವಿ ಗೈಸ್. ಗಾಡಿ ರಾಯಲ್ ಎನ್ಫೀಲ್ಡ್ ಗಾಡಿ ಅಂದರೆ ಒಂದೇ ಒಂದು ಪ್ರಾಬ್ಲಮ್ ಅಂದರೆ ವೈಬ್ರೇಷನ್, ವೈಬ್ರೇಷನ್, ವೈಬ್ರೇಷನ್. ಬಸ್ ಈಗ ಎರಡು ಗಾಡಿ ಹೊಡೆದು ನೋಡಲ್ಲ ಗೈಸ್, ವೈಬ್ರೇಷನ್ ಅಂದ್ರೆ ಇಲ್ಲ. ಎಷ್ಟು 100 ಮಟ್ಟ ಹೊಡೆದಿದ್ದೀನಿ, ವೈಬ್ರೇಷನ್ ಅಂದ್ರೆ ವೈಬ್ರೇಷನ್ನೇ ಆಗಲ್ಲ ಗಾಡಿ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನಮ್ಮಣ್ಣ. ಆ ಫುಲ್ ಕ್ರೇಜ್ ಗೈಸ್. ಎರಡು ಗಾಡಿ ಹಳೆ ಗಾಡಿ ಆದರೂ ಅಷ್ಟೇ, ಹೊಸ ಗಾಡಿ ಆದ್ರೂ ಅಷ್ಟೇ, ಫುಲ್ BS6 ನಂಗೆ ಐತೆ, BS4 ಐತೆ, ಒಟ್ಟು ವೈಬ್ರೇಷನ್ ಆಗಲ್ಲ ಗೈಸ್. ನಾವು ತುಂಬ ರಾಯಲ್ ಎನ್ಫೀಲ್ಡ್ ಗಾಡಿ ಹೊಡೆದಿದ್ದೀನಲ್ಲ ಬುಲೆಟ್ ಗಾಡಿನ, ಬಟ್ ಅದರಲ್ಲಿ ತುಂಬ ವೈಬ್ರೇಷನ್ ಆಗ್ತಿದೆ. ಬಟ್ ಈ ಗಾಡಿಲಿ ಮಾತ್ರ ವೈಬ್ರೇಷನ್ ಅದು ಕಂಡೇ ಬರಲ್ಲ, ಆ ಥರ ಮೇಂಟೆನೆನ್ಸ್ ಆಗಿದೆ. ಬನ್ನಿ, ಅದೇ ಥರ ಎಷ್ಟು ಮೈಲೇಜ್ ಬಂದಿದೆ ಅಂತ ಚೆಕ್ ಮಾಡೋಣ. ಇವಾಗ ನಮ್ಮ ಮುಂದಿದೆ BS6 ಗಾಡಿ. ಇದು ಎಷ್ಟು ಮೈಲೇಜ್ ಬಂದಿದೆ ಅಂತ ನೋಡ್ಕೊಳ್ಳಿ. 10774 ಬಂದಿದೆ ಅಲ್ಲ. ಅಂದ್ರೆ ಇವಾಗ ಅವಾಗ ಎಷ್ಟಿತ್ತು, ಇವಾಗ ಎಷ್ಟಿತ್ತು ಎಲ್ಲ ಲೆಕ್ಕ ಮಾಡಿ ಹಾಕಿದ್ದೀನಿ. 30 ಮೈಲೇಜ್ ಕೊಟ್ಟಿದೆ ಗೈಸ್. BS6 ಗಾಡಿ ಒಳ್ಳೆ ಸಖತ್ತಾಗಿ ಮೇಂಟೆನೆನ್ಸ್ ಆಗಿದೆ, ಸಖತ್ತಾಗಿ 30 ಮೈಲೇಜ್ ಗೈಸ್, ಒಳ್ಳೆ ಸಖತ್ತಾಗಿ ಬಂದಿದೆ. BS6 ನೋಡಿದ್ರಲ್ಲ ಗೈಸ್, BS4 ನೋಡಿ ಒಳ್ಳೆ ಸಖತ್ತಾಗಿ ಮೈಲೇಜ್ ಕೊಟ್ಟಿದೆ. ಅದಕ್ಕೂ ಬಹಳ ಹೆಚ್ಚಿಗೆ ಇದೇ ಕೊಟ್ಟಿದೆ. ಎಷ್ಟು ಕೊಟ್ಟಿದೆ ಅಂದ್ರೆ ಹೇಳ್ತೀನಿ ನೋಡಿ, ಹಂಗೆ ಚೆಕ್ ಮಾಡ್ಕೊಳ್ಳಿ. ಇದು ಅಷ್ಟೇ ಗೈಸ್, ಯಾವುದು ವೈಬ್ರೇಷನ್ ಇಲ್ಲ, ಅಷ್ಟು ಮೇಂಟೆನೆನ್ಸ್ ಆಗಿದೆ ಗಾಡಿ. ಗಾಡಿ ಮಾತ್ರ ಸಖತ್ತಾಗೈತಿ. ಇವಾಗ ಇಲ್ಲೇ ನಡೋದಾರಲ್ಲಿ ಖಾಲಿ ಆಯಿತು, ಇಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಈ ಗಾಡಿ ಚೆಕ್ ಮಾಡೋಣ ಬನ್ನಿ, LetsGo guys. ಇವಾಗ ನೋಡಿ 22778 ಇದೆಯಲ್ಲ, ಅದ್ರಾಗೆ 9 ಒಂದು ಸೇರ್ಸಿ ಗಳಿಸಿದೆ ಆ್ಯಕ್ಚುಲಿ 9. ಹಾಗಾಗಿ 9 ಸೇರ್ಸಿ ಹೇಳ್ತಾ ಇದ್ದೀನಿ ಗೈಸ್. ಈ ಗಾಡಿ ಮೈಲೇಜ್ ಬಂದ್ಬಿಟ್ಟು 32 ಬಂದಿದೆ ಗೈಸ್. ಅದಕ್ಕೂ 2 ಕಿಲೋಮೀಟರ್ ಹೆಚ್ಚಿಗೆ ಬಂದಿದೆ. BS4 ಗಾಡಿ ಒಳ್ಳೆ ಸಖತ್ತಾಗಿದೆ ಗೈಸ್. ಇದೇ 2 ಕಿಲೋಮೀಟರ್ ಹೆಚ್ಚಿಗೆ ಇದೆ, ಅದು ಯಾಕೋ 2 ಕಿಲೋಮೀಟರ್ ಕಮ್ಮಿ ಆಯಿತು ಗೈಸ್. ಇವಾಗ ನೋಡಿದ್ರಲ್ಲ, ಇವಾಗ ನಡದಾರಾಗ ಖಾಲಿ ಆಗೈತಿ. ಈ ನನ್ನ ಮಗಗೆ ಹೇಳಿದೆ ಗೈಸ್, ಹಡಗಲಾಗ ಎಲ್ಲಾರು ಖಾಲಿ ಮಾಡಲಿ ಹತ್ರ ಅಂತ. ಬಟ್ ಇವ ಹಡಗಲಿದ್ದ ಒಂದು 10 ಕಿಲೋಮೀಟರ್ ಇದೆ, ಅಲ್ಲಿ ಬಂದು ಖಾಲಿ ಮಾಡಿದ್ದೇನೆ. ಅಷ್ಟರ 2 ಲೀಟರ್ ಪೆಟ್ರೋಲ್ ತಂದಿದ್ದೆ, ಇವಾಗ ಹಾಕೊಂಡು ಹೋಗ್ಬೇಕು. ಫುಲ್ ಸೈಕ್ ಅನ್ಕೊಳ್ಳಿ ಗೈಸ್. ಎರಡು ಪೆಟ್ರೋಲ್ ಮಾಡೋದಕ್ಕೆ ನಮ್ದು ಕಿವಿ ಹರಿತು, ಆ ಥರ ಸೌಂಡ್ ಇದೆ ಇದ್ರ ಗಾಡಿಯಲ್ಲಿ. ಹಾಗೆ ಇದು BS4 BS6 ಗಾಡಿ ಎಲ್ಲ ನೋಡಿದ್ರಲ್ಲ ಗೈಸ್, ಇದು 32 ಮೈಲೇಜು, ಇದು 30 ಮೈಲೇಜು ಗೈಸ್. ಗಾಡಿ ಮಾತ್ರ ನಮ್ಮ ಅಣ್ಣನು ಒಳ್ಳೆ ಸಖತ್ತಾಗಿ ಮೇಂಟೈನ್ ಮಾಡೋಣ. ಎರಡು ನಮ್ಮ ಸಲ್ಲು ಅಣ್ಣ, ಸಲ್ಮಾನ್ ಅಣ್ಣ, ಸಲ್ಲು ಅಣ್ಣ, ಗಾಡಿ ಬಗ್ಗೆ ಒಂದ್ ಎರಡು ಮಾತು.
Thank you, thank you so much. ಗಾಡಿ ಬಗ್ಗೆ ಏನ್ ಮಾತಿಲ್ಲಪ್ಪ.
ನೋಡಿ ಗೈಸ್, ಸಣ್ಣ ಮಕ್ಕಳು ಓಡಾಡ್ತಿದ್ದು
ಎಮೋಷನ್ಸ್ ಅವೆಲ್ಲ. ಗಾಡಿ ಬಗ್ಗೆ ಮಾತೇನಿಲ್ಲ, ಎಮೋಷನ್ಸ್.
ಗೈಸ್. ನಮ್ಮ ಅಣ್ಣನ ಗಾಡಿ ಎರಡು ಟೆಸ್ಟ್ ಮಾಡಿದ್ವಲ್ಲ. ಇವಾಗ GT ಬೇಕಂದ್ರೆ ಕಮೆಂಟ್ ಹಾಕಿ ಗೈಸ್, ಇಲ್ಲೇ ಐತೆ ನೋಡಿ. ಹೋಪಲ್ಲಿ ನಿಮಗೆ ವಿಡಿಯೋ ಇಷ್ಟ ಇರ್ಬೋದು, ವಿಡಿಯೋನ ಕೊನೆ ತನಕ ನೋಡಿದ್ರಿ ಅನ್ಕೊಂಡಿದ್ದೀನಿ. ಹಾಗೆ ಹೋಪಲ್ಲಿ ಇದೇ ಥರ ಸಪೋರ್ಟ್ ಮಾಡ್ಕೊಂಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಯಾವ ಬೇಕಂತ ಕಮೆಂಟ್ ಹಾಕಿ ಮಿಸ್ ಮಾಡಬೇಡಿ. ಹಾಗೆ ಅಕೌಂಟ್ ಚೆಕ್ ಮಾಡ್ಬೋದು, 2-3 ಬೈಕ್ ಅಲ್ಲೇ Mileage test ಮಾಡಿದ್ದೀನಿ, ಅದನ್ನು ಹೋಗಿ ನೋಡ್ಬೋದು. ಹಾಗೆ ಈ ಗಾಡಿದೆಲ್ಲ ಫೈನಲ್ ಆಗಿ ಮುಗೀತು. ಹೋಪಲ್ಲಿ ಇವತ್ತಿನ ವಿಡಿಯೋ ಇಷ್ಟ ಗೈಸ್, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ bye bye, keep supporting guys, bye bye.